Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನಿವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಬೆಳಗ್ಗೆ ಎದ್ದು ತೋಟದ ಹತ್ರ ಬಂದಿದ್ದೀನಿ ಹಾಲು ಕರೆಯೋಣ ಅಂತ ಅಂದ್ಬಿಟ್ಟು. ಸೊ ನಮ್ಮ ಹಸ್ಬೆಂಡ್ ಇರಲಿಲ್ಲ, ಅದಕ್ಕೆ ನಾನೇ ಬಂದೆ. ಇವಾಗ ಹಸುಗೆ ಹಿಂಡಿ ಕೊಡೋಣ ಅಂತ ಅಂದ್ಬಿಟ್ಟು ಹಿಂಡಿನ ನೆನೆ ಹಾಕ್ತಾ ಇದ್ದೀನಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ಚಾನಲ್ ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿನ್ನೆ ವ್ಲಾಗಲ್ಲೇ ಹೇಳಿದೆ ನಾನು, ನೆಕ್ಸ್ಟ್ ವ್ಲಾಗಲ್ಲಿ ಏನಾಯಿತು ಅನ್ನೋದನ್ನ ಹೇಳ್ತೀನಿ ಅಂತ ಅಂದ್ಬಿಟ್ಟು. ಸೊ ಹಾಗೇ ನಾವು ನಿನ್ನೆ ತೋಟದ ಹತ್ರ ಕೂತಿದ್ವಿ ವ್ಲಾಗ್ ಮಾಡಿಕೊಂಡು. ನನ್ನ ಹಸ್ಬೆಂಡು ಫೋನ್ ಮಾಡಿದರು, ಅಶೋಕಣ್ಣ ತೀರೋಗಿದ್ದಾರೆ ಅಂತ ಅಂದ್ಬಿಟ್ಟು. ಅಶೋಕಣ್ಣ ಯಾರು ಅಂತಂದರೆ ನಮ್ಮ ಹಸ್ಬೆಂಡ್ ಇದ್ದಾರಲ್ವ, ಅವರ ಫ್ರೆಂಡು. ಸೊ ಫ್ರೆಂಡು ಅಂತಂದರೆ ಅವರು 1 ವರ್ಷದಿಂದ 2 ವರ್ಷದಿಂದ ಫ್ರೆಂಡ್ ಅಲ್ಲ, ಸುಮಾರು ಒಂದು 16-17 ವರ್ಷದಿಂದ ಫ್ರೆಂಡು. ಸೊ ಆ ವಿಷಯನ ನಿಜವಾಗ್ಲೂ ಕೇಳೋಕ್ಕಾಗಲಿಲ್ಲ, ಅಷ್ಟು ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಅವರು ಸಾಯೋ ಲೆಕ್ಕಾಚಾರದಲ್ಲೇ ಇರಲಿಲ್ಲ, ಅವರು ಹಾರ್ಟ್ ಅಟ್ಯಾಕ್ ಆಗಿಬಿಟ್ಟು ತೀರೋದ್ರು. ಬೆಳಗ್ಗೆನೂ ನಾವು ನಿನ್ನೆ ಮದುವೆಗೆ ಹೋಗಬೇಕಾದ್ರೆ ಅವ್ರ ಊರ ಗೇಟಲ್ಲಿ ನಾವು ನೋಡ್ಕೊಂಡು ಹೋದ್ವಿ ಅಶೋಕ್ ಅಣ್ಣನ. ಕಾರ್ ಓಡಿಸ್ಕೊಂಡು ಚೆನ್ನಾಗೇ ಹೋದರು. ಸೊ ಸಂಜೆ 4 ಗಂಟೆ ಹಂಗೆ ಡೆತ್ ಆಗಿರೋದು. ಸೊ ತುಂಬ ಬೇಜಾರಾಯಿತು ಅದನ್ನು ಕೇಳ್ಬಿಟ್ಟು. ನಮ್ಮ ಹಸ್ಬೆಂಡ್ ಅಂತೂ ಸಿಕ್ಕಾಪಟ್ಟೆ ತುಂಬ ಅಂದರೆ ಯಾರು ಸತ್ರೂ ಅವ್ರು ಅಷ್ಟು ಬೇಜಾರಾಗಿರಲಿಲ್ಲ ಯಾವತ್ತೂ ಕೂಡ. ಅವ್ರ ಫ್ರೆಂಡ್ಸ್ ಸತ್ತಿರೋದಕ್ಕೆ ತುಂಬಾ ಬೇಜಾರಾಗಿದ್ದಾರೆ.
ಅಷ್ಟೊಂದು ಅತ್ತಿರೋದನ್ನ ನಾನು ಯಾವಾಗಲೂ ನೋಡಿರಲಿಲ್ಲ. ಯಾರು ಸತ್ರೂ ಅಷ್ಟಾಗಿ ಅವರು ಅಳ್ತಿರ್ಲಿಲ್ಲ.
ಅಂದರೆ ಈ ಫ್ರೆಂಡ್ ಅಂದರೆ ಯಾವ ಥರ ಅಂದರೆ ಒಟ್ಟಿಗೆನೇ ವ್ಯವಹಾರ ಮಾಡ್ತಾ ಇದ್ದಿದ್ದು. ನಮ್ಮ ಹಸ್ಬೆಂಡು ಮತ್ತು ಅವರು ಸೆಕೆಂಡ್ ಶೋರೂಮ್ನ ನಡೆಸ್ತಾ ಇದ್ರು.
ಅದು ಸ್ವಲ್ಪ ಬಿಸ್ನೆಸ್ ಕಮ್ಮಿ ಆಯಿತು ಅಂತ ಅಂದ್ಬಿಟ್ಟು ಬಿಟ್ಟಿದ್ದು ಅದನ್ನು. ಸೊ ಯಾವ ಥರ ಫ್ರೆಂಡು ಅಂತಂದರೆ ಚಿಕ್ಕ ಪುಟ್ಟ ಫಂಕ್ಷನ್ ಮಾಡಿದ್ರು ಕೂಡ ಅವ್ರು ಬರ್ತಾಯಿದ್ರು, ನಾವು ಹೋಗ್ತಾಯಿದ್ವಿ, ಆ ಥರ ಇದ್ದಿದ್ದು. ಯಾವ್ದು ಫಂಕ್ಷನ್ಗೂ ಮಿಸ್ ಆಯ್ತಿರ್ಲಿಲ್ಲ. ಎಲ್ಲೋದ್ರೂ ಜೊತೆಲೇ ಹೋಗೋರು, ಜೊತೆಲೇ ಬರೋರು, ಒಟ್ಟಿಗೆ ವ್ಯವಹಾರ ಮಾಡ್ತಾಯಿದ್ದಿದ್ದು. ಎಲ್ಲರೂ ಜೋಡು ಎತ್ಕೊಳ್ಳು ಅಂತಲೇ ಕಟ್ಬಿಟ್ಟಿದ್ರು ಇಬ್ಬರೂ ಹೆಸ್ರನ್ನ. ಸೊ ಅಷ್ಟೊಂದು ಚೆನ್ನಾಗಿದ್ರು. ಈ ಥರ ಆಗಿದ್ದು ಇಷ್ಟು ಬೇಗ ಬಿಟ್ಟು ಹೊರ್ಟೋಯ್ತಾರೆ ಅಂತ ಗೊತ್ತಿಲ್ಲ. ಈ ಥರ ಶಾಕಿಂಗ್ ವಿಷಯ ಇದು. ಮಕ್ಕಳು ಮತ್ತು ಅವ್ರ ವೈಫ್ನ ನೋಡಿದರೆ ಎಷ್ಟು ಬೇಜಾರಾಗುತ್ತೆ ಅಂತಂದರೆ ಥೂ ಪಾಪ ಅಂತ ಅನಿಸುತ್ತೆ. ಇಷ್ಟು ಚಿಕ್ಕ ವಯಸ್ಸಿಗೆ ಅಪ್ಪನ ಪ್ರೀತಿ, ಗಂಡನ ಪ್ರೀತಿ ಇಲ್ಲ ಅಂತಂದರೆ ಸೊ ತುಂಬ ಬೇಜಾರಾಗುತ್ತೆ. ನನ್ನ ಫೇಸ್ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಬೇಜಾರಾಗಿದೆ ಅಂತ ಅಂದ್ಬಿಟ್ಟು. ಸೊ ನಮ್ಮ ಹಸ್ಬೆಂಡ್ ನೋಡಿದರೆ ನಂಗೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ಒಂಟಿ ಆಗೋದ್ರಲ್ಲ ಅಂತ ಅಂದ್ಬಿಟ್ಟು ಫ್ರೆಂಡನ್ನ ಕಳ್ಕೊಂಡು. ಸೊ ಏನು ಮಾಡೋಂಗಿಲ್ಲ, ಮತ್ತೆ ಇವಾಗ ಕಳ್ಕೊಂಡಿರೋರನ್ನ ಮತ್ತೆ ತೊಗೊಬರೋಕ್ಕಾಗಲ್ಲ. ನಮ್ಮ ಹಸ್ಬೆಂಡ್ಗಾಗಲಿ ಅವ್ರನ್ನ ಯಾರ್ಯಾರು ಇಷ್ಟಪಡ್ತಿದ್ರು, ಮಿಸ್ ಮಾಡ್ಕೋತಿದ್ರು, ಅವರೆಲ್ಲರಿಗೂ ಕೂಡ ದೇವರು ಧೈರ್ಯ ಕೊಡಲಿ ಅಂತ ಕೇಳ್ಕೊತೀನಿ.
ನಿನ್ನೆ ಬೆಳಗ್ಗೆನೂ ಅವ್ರನ್ನ ನಾವು ಮದುವೆಗೆ ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗಿದ್ವಿ. ನಾನು ಮತ್ತು ನಮ್ಮ ಯಜಮಾನ್ರು ಕಾರಲ್ಲಿ ಹೋಗ್ತಾಯಿದ್ರು. ಅವ್ರ ಊರು ಅಂದರೆ ಅವ್ರ ಊರ ಕಡೆ ಕಾರಲ್ಲಿ ಹೋದರು. ಸೊ ನೋಡ್ಕೊಂಡು ಹೋದ್ರು. ಸಂಜೆ ಅಷ್ಟರಲ್ಲಿ ಈ ಥರ ಸತ್ತೋಗಿದ್ದಾರೆ ಅಂತ ಅಂದಿದ್ದಕ್ಕೆ ತುಂಬ ಬೇಜಾರಾಯಿತು.
ಏನಾಗ್ತದೆ ಇಷ್ಟೇ ಜೀವನ.
ನಂಬಕ್ಕೆ ಆಯ್ತಿಲ್ಲ ಅವ್ರು ತೀರೋಗಿದ್ದಾರೆ ಅಂತ. ಒಂದೆರಡು ಹಸುಗೆಲ್ಲ ನಾನು ಮಿಷಿನ್ ಹಾಕಲ್ಲ, ಕೈಯಲ್ಲೇ ಕರ್ಕೊತೀನಿ. ನಮ್ಮ ಹಸ್ಬೆಂಡ್ ಆಗಿದ್ದರೆ ಮಿಷಿನ್ ಹಾಕ್ಬಿಟ್ಟು ಕರ್ಕೋತಾಯಿದ್ರು. ಸೊ ನಾನಾದರೆ ಅಂದರೆ ಮಿಷಿನೆಲ್ಲ ಮತ್ತೆ ತೊಳೆದು ಅದನ್ನು ಹಾಕಿ ಆ ರಿಸ್ಕಿಂದ ಕೈಯಲ್ಲೇ ಕರ್ಕೊಂಬಿಡ್ಬೋದು ಅಂತ ಅಂದ್ಬಿಟ್ಟು ನಾನು ಮಿಷಿನ್ ಹಾಕೋಕ್ಕೆ ಹೋಗಲ್ಲ, ಕೈಯಲ್ಲೇ ಕರಿಯೋದು. ಸದ್ಯಕ್ಕೆ ಇವಾಗ ಒಂದೇ ಹಸು ಇರೋದು. ತರೋ ಪ್ಲ್ಯಾನಿಂಗಲ್ಲಿ ಇದ್ದೀವಿ, ನೋಡಬೇಕು ಮುಂದೆ. ಸಿಸ್ಟರು ಇವತ್ತು ಹೊರಡ್ತಾಳೆ. ನಿನ್ನೆ ಹೋಗ್ಬಿಟ್ಟು ಮುಖ ನೋಡ್ಕೊಂಡು ಬಂದು ನಾನು ಇವತ್ತು ಹೋಗ್ಬೇಕು. ಮತ್ತೆ ಇವತ್ತು ಮಣ್ಣು ಮಾಡ್ತಾರೆ. ಆಂಟಿ ತೋಟದ ಹತ್ರನೇ ಇದ್ದಾರೆ. ಲೇಟಾಗುತ್ತೆ ಅಂತ ಅಂದ್ಬಿಟ್ಟು ಅವ್ರ ಹಸು ಇನ್ನೂ ಕಟ್ಟಿರಲಿಲ್ಲ. ಲೇಟಾಗುತ್ತೆ ಅಂತಂದ್ಬಿಟ್ಟು ಬಾಬಾಗ ಹಾಲಾಕಿ ಅಂತಂದರು. ಇವಾಗ ನಾನು ಹಸು ಏನೂ ಕಟ್ಟಿಲ್ಲ ತೋಟದ ಹತ್ರ. ಇವಾಗ ನಾನು ಕೂಡ ಹೋಗಬೇಕು. ಇಲ್ಲಿಡು. ನನಗೆ ಟೀ ಕುಡಿದ್ರೆ ಏನೂ ಆಗಲ್ಲ, ಕಾಫಿ ಕುಡಿದ್ಬಿಟ್ರಂತೂ ಗ್ಯಾಸ್ಟ್ರಿಕ್.
ಜಾಸ್ತಿ ಕುಡಿಯಲ್ಲ, ಯಾವತ್ತಾದರೂ ಒಂದೊಂದು ದಿವಸ ಕುಡಿಯೋದು ಅಷ್ಟೆ. ಕಾಫಿ ಆಗೋದೇ ಇಲ್ಲ ನನ್ನ ಬಾಡಿಗೆ.
ಮರಳಿ ಬಾರದೂರಿ ನಿನ್ನ ಪಯಣ.
ಹೋಗಲ್ಲಿ ಚಿಕ್ಕಿ ಕೊಡ್ತಾಳೆ ಹಾಲು. ಶಾಂತಾಂಟಿ ಫೋನ್ ಮಾಡ್ತಾರೆ, ಇನ್ನು ಎಷ್ಟೊತ್ತಿ ಬತ್ತಿ ಅಂತ ಅಂದ್ಬಿಟ್ಟು ತಿಂಡಿ ಮಾಡ್ಬೇಕಂತ ಮಗುಗೆ. ಫ್ರೆಂಡ್ಸ್, ಇವಾಗ ತೋಟದ ಹತ್ರ ಹೋಗ್ತಾ ಇದ್ದೀನಿ. ನಾನು ದನ ಕಟ್ಟಿಲ್ಲ, ದನ ಕಟ್ಬಿಟ್ಟು ಬರಬೇಕು. ಇಷ್ಟು ಬೇಗ ಮಾಡ್ತಾರೆ 9:30ಗೆ.
ನಿಂಗೆ
ಅಷ್ಟೇ ಆಂಟಿ, ಮುಖ ಈಗ ನೋಡ್ಕೋಬೇಕು ಅಷ್ಟೇ, ಒಂದು ಗಂಟೆ ನೋಡ್ಕೋಬೇಕು ಅಷ್ಟೇ ಅವ್ರ ಮುಖನ ಸಿಗಲ್ಲ.
ನೆನಪು ಅಷ್ಟೆ ಏನಿದ್ರು. ಕರ.
ಎಲ್ಲ ಕರ್ಕೊಂತಿದ್ದಿತ್ತು ಎಮ್ಮೆ.
ಅದೇನು ಮಾಡ್ತೈತೆ, ಹೊಟ್ಟೆ ಹಸ್ತೈತಲ್ಲ. ಬೆಣ್ಣೆ ಕೊಡವ ಎಮ್ಮೆ ಕರ ಹಾಕ್ದಾಗ
ಹಾಂ,
ಬೆಣ್ಣೆ.
ಇಸ್ಕೊಳ್ಳಿ.
ಹೈ, ಇದು ಯಾಕೆ ಹಿಂಗೆ ನೋಡ್ತತ್ ನನ್ನ?
ಚೆನ್ನಾಗಿ ಕಾಣಿಸ್ತಾ ಇದ್ದೀರಲ್ಲ ನಿಮ್ಮ
ಗುದ್ದಕ್ಕೆ. ಓ, ಚಂದ ಕಾಣಿಸ್ಬೇಕ ಗುದ್ದಕ್ಕೆ.
ಅದ್ರ ಕಣ್ಣಿಗೆ.
ಹ್ಞೂ ಕಣವ, ಚಂದ ಕಾಣಿಸ್ತಾ ಇದೀನಿ.
ಏಯ್ ಏ ಹೊಡ್ಕೊಂಡೆ
ಹೈ ಬಾ. ಅಡಿ.
ಈಗ. ಆಯ್ತು ನಂಗೆ ಮುಳೆ ಬಿಡ್ತಾರೆ ಹೊಡ್ಕೊಂಡದೆ. ವಾ
ಹೈ, ಇದೆಲ್ಲ ಇಟ್ಕೊಂಬ ದುಮ್ಸಕ್ ಹೋಯ್ತೈತೆ ನಾ. ತಡಿ, ನಿನ್ ಲೈಟ್ ಕಂಬ ಎತ್ತಕ್ಕೆ ಯಾರು ಬರಳಿರೋರು?
ಮಂಡೋ ಅಂತೀರಾ? ಮಂಡೋ
ಹೆಂಗೆ ಹೊಡೆದ್ಬಿಡ್ತಾಳ.
ಮಕ್ಳು ಹೊಡೈತಾರ, ಮಕ್ಳು ಒಡ ಬಿದ್ದೋಯ್ತವಲ್ಲ ಕೋಲ್ ತಗೊಂಡ್ರೆ.
ನಾನು ಈಗ ಕೋಲ್ ತಗೊಂಡು ನಿನ್ನ ಹೊಡ್ಸಿ ಬರ್ತೀನಿ ತಡಿ. ಐ ನಡಿ, ನನ್ನ ಬಿಟ್ಟು ಬಿಟ್ಟು ಹೋಗಿ ಕಾಯ್ಪು ಕುಡ್ದು ಬಂದಿದೀಯ. ನಡಿ ನಡಿ.
ಮನೆಗೆ ಹೋದ್ನಾ, ಕೊಟ್ಲು ಕುಡ್ದ್ಬಿಟ್ಟು ಬಂದೆ. ಬೇಡ ಅನ್ನಕೈತ.
ಇಲ್ಲಿ ಹಿಂದಕ್ಕೆ ನೋಡಿಲ್ಲ ನೀನು. ಇಲ್ಲ.
ತಡ್ರಿ, ನಂದಿತ್ತಲ್ಲ ಆಂಟಿ.
ಅಲ್ಲೇ ಅಲ್ಲೇ ಗಿಡದ ಮರಲ್ಲಿ ಅಲ್ಲಿ.
ಇದಾ?
ಅಷ್ಟೇ. ಹಾಂ.
ಆ ಕಡೆ ಇಲ್ವಾ?
ಒಂದಣ್ಣು ವೇಸ್ಟ್ ಆಯಿತು.
ಆ ಕಡೆ ಇಲ್ವಾ? ಅದು ನಮಗೆ ತಿನ್ನೋ ದೃಷ್ಟಿ ಇಲ್ಲ. ಅದು ಇಲ್ಲ ಅಲ್ವಾ? ಆಗಿಲ್ಲ ಇದು ಕಾಯಿ.
ಅದಿನ್ನೂ ಇನ್ನೂ ಇಲ್ಲ.
ಇವ್ರನ್ನು.
ಫ್ರೆಂಡ್ಸ್, ಗೈಸ್, ಮೂರು ಹಣ್ಣು ಸಿಕ್ಕೈತೆ. ಇಷ್ಟು ದಪ್ಪ ಐತೆ ನೋಡಿ, ಚೆನ್ನಾಗಿ. ಸೀಬಿಕಾಯಿ ಕಾಲ ಬರುತ್ತಲ್ಲ, ಅವಾಗ ಇಷ್ಟೊಂದು ದಪ್ಪ ಆಗೋದೇ ಇಲ್ಲ ಆಂಟಿ.
ಹ್ಞೂ.
ಉಳ್ಕ ಉಳ್ಕ ಥರ ಆಗುತ್ತೆ. ಇವಾಗ ನೋಡಿ, ಸೀಬಿಕಾಯಿ ಕಾಲಲ್ಲೇ ಏನಲ್ಲ, ಒಂದು ಮೂರು ನಾಲ್ಕು ಮರ ಶುಂಠಿ ಕಿತ್ತಾಕ್ಬೇಕು ಅಂತ, ಶುಂಠಿ ಹಾಕಬೇಕು ಅಂತದೇ ಒಂದು ಮೂರು ನಾಲ್ಕು ಸೀಬಿ ಮರನೇ ಹುಣ್ಸೆ ಹಾಕ್ಯಾರ, ಕಿತ್ತಾಕ್ಯಾರ. ನಾಲ್ಕು ಎಷ್ಟು, ಒಂದು ಹತ್ತಿದ್ದ ಮರ ಇರೋದೇ ಒಂದು ಎರಡು ಎರಡೇ. ಇಲ್ಲೊಂದು ಕಿತ್ತಾಕ್ಯಾರೆ, ಇಲ್ಲೊಂದು ಕಿತ್ತಾಕೋರೆ, ಇಲ್ಲೊಂದು ಕಿತ್ತಾಕೋರೆ, ಅಲ್ಲೊಂದು ಕಿತ್ತಾಕೋರೆ. ಆ ಬದ್ನಲ್ಲಿತ್ತು, ಅಲ್ಲೊಂದು ಕಿತ್ತಾಕೋರೆ.
ಅದು ಚೆನ್ನಾಗೈತೆ, ಅಲ್ಲಿ ಬಿಟ್ಟಾರಲ್ಲ ಅದು. ಅಲ್ಲಿ.
ಹೌದು, ನಮ್ಮದು ಚೆನ್ನಾಗಿರುತ್ತೆ, ನಮಗೆ ಬಂದಿರೋದು.
ಅಲ್ಲಿ.
ಇಲ್ಲಿ ಮೇವೈತೆ, ಹಿಡ್ಕೊಂಡು ಮೇಯ್ಸ್ಬೇಕಿಲ್ಲರೆ
ಇಳ್ಕೊಂಡು ಮೇಯಿಸ್ಬೇಕು ಬಂದು.
ತೆಂಗಿನ ಗರಿ ತಿಂದಾಕತ್ತೆ. ಅಯ್ ಅಲ್ಲಿ.
ಅಲ್ಲಿ ಆ ಕಡೆ ಕುಯ್ಯಿ ಸಂಜು. ಹ್ಞೂ, ಮೇವೈತೆ. ನಿಮ್ಮ ತಂಗಿ ಸೊಸಿ ಇರತ್ತಾ, ಇಲ್ಲೇ ಕುತ್ಕೊಂಡು ಮೇಯಿಸ್ಬೇಕು.
ಇವತ್ತು ಯಾವ ಆಯ್ತು ಆಂಟಿಲಿ?
ಅತ್ಲಾಗಿವೆ.
ಯಾವ ಆಯ್ತು?
ತೀರತ್ತೆ ಯಾವಾಯ್ತಾ? ಅಲ್ಲಿಗೆ ಕುಯ್ಯಿ, ಎಲ್ಲಿಗೆ? ಕಾಯಿ ಬಿದ್ದಾವಲ್ಲ
ಇಲ್ಲ.
ನೋಡು, ನಾಲ್ಕೈದು ಬಿದ್ದಾವೆ. ಕೆಂಡೆಲ್ಲಿ ಬತ್ತಾಳೆ ಅಂತ ಗೊತ್ತಲ್ಲ. ಅಲ್ಲಿ ಇಲ್ಲೆಲ್ಲ ಬಿದ್ದಾವೆ ನೋಡು, ನಾಲ್ಕೈದು. ಶಾಂತಕ್ಕನ ಐಡಿಯಾ.
ಇಲ್ಲ, ಫಸ್ಟ್ ಹಂಗೆ ಮಾಡಿವಿ.
ವಾ, ನೋಡಿ ಫ್ರೆಂಡ್ಸ್, ಸಂಜು ಕುತ್ಕೊಳಕ್ಕೆ ಹಾಸ್ಕೊತಾಳೆ ಅಂತಿದ್ರೆ ಕಾಯಿ ಹಾಕೊಳಕ್ಕೆ.
ಕೊಪ್ರಿ ಎಲ್ಲ ಕೊಪ್ರಿ.
ಹ್ಞೂ.
ಉಯ್.
ಅಲ್ಲೊಂದು.
ಸಾವತ್ರ ನಾನು ಮತ್ತು ಅಮ್ಮ ಹೋಗಿದ್ವಿ. ನಮ್ಮ ಹಸ್ಬೆಂಡು ಬೆಳಗ್ಗೆ ಅಷ್ಟೊತ್ತಿಗೆ ಹೋಗಿದ್ರು. 9:30 ಅಷ್ಟರಲ್ಲಿ ಮಾಡ್ತಾರೆ ಮಣ್ಣು ಬಾ ಅಂತ ಅಂದ್ಬಿಟ್ಟು ಫೋನ್ ಮಾಡಿದರು.
ಸಂಜು ಗಂಟು ಕಟ್ಟಿದ್ಲು ಸಂಜೆ.
ತೋಟದಿಂದ ನಾನು ತಿಂಡಿ ಏನೂ ತಿನ್ನಲಿಲ್ಲ. ಅಮ್ಮ ಮತ್ತು ನಾನು ಇಬ್ಬರು ಹೋಗ್ಬಿಟ್ಟು ಮಣ್ಣು ಕೊಟ್ಬಿಟ್ಟು ಇವಾಗ ಬಂದು ತಿಂಡಿ ತಿಂತಾಯಿದ್ದೀನಿ. ಇವಾಗ ಟೈಮ್ ಬಂದ್ಬಿಟ್ಟು 12 ಗಂಟೆ ಆಗಿದೆ.
ಬೇಡ ಕಣ, ತಿಂದು ಬಂದೆ ನಿಜ, ತಿನ್ನಿ ತಿಂದು ಬಂದು.
ನನ್ನ ತಂಗಿ ಹೊರಟಿದ್ದಾಳೆ ಬೆಂಗಳೂರಿಗೆ. ಬರೋಷ್ಟರಲ್ಲಿ ತಿಂಡಿ ಮಾಡಿದ್ಲು ಮಾವಿನಕಾಯಿ ಚಿತ್ರಾನ್ನ. ಸೊ ಎಲ್ಲರೂ ಕೂಡ ತಿಂತಾ ಇದ್ದೀವಿ. ಅವಳನ್ನ ಬಿಟ್ಟು ಬರೋಕ್ಕೆ ನಾನು ಮತ್ತೆ ಇವಾಗ ಚಂದ್ರಾಪಟ್ಟಣಕ್ಕೆ ಹೋಗಬೇಕು.
ಎಲ್ಲ ಬೇಕಂದಿಲ್ಲ, ಹಂಗೆ ಕುತ್ಕೊತದೆ.
ಫ್ರೆಂಡ್ಸ್, ಇವಾಗ ಹೊರಟಿದ್ದಾಳೆ, ಕಳ್ಸೋಕ್ಕೆ ಹೋಗ್ತಾ ಇದ್ದೀನಿ. ಆಂಟಿ ತೋಟದ ಹತ್ರ ಹೋಗ್ತಿದ್ದಾರೆ. ನಮ್ಮ ಒಂಚೂರು ಜನ ಕಟ್ಟಿ ಮುಂದಕ್ಕೆ ಅಂತ ಅಂದಿದ್ದೀನಿ. ಅವ್ರು ರೈಲ್ವೆ ಸ್ಟೇಷನ್ಗೆ ಹೋಯ್ತವ್ರಂತೆ, ತೋಟ ಮಿಷಿನ್ ಮನೆ. ಹಂಗೆ ಒಂಚೂರು ಕಟ್ಟಿ ಅಂತ ಅಂದಿದ್ದೀನಿ, ದನ ಕಟ್ಟಕ್ಕಲ್ವಂತೆ. ಹಾಂ, ದನ ಕಟ್ಟೋಕ್ಕೆ ಬಾಡಿಗೆ. ನನ್ನ ಕೈಲಿ ಆಗಲ್ಲ ಗಾಡಿ ಹೊಡಿಯೋಕ್ಕೆ. ನೆನ್ನೆಯಿಂದ ಹೊಡೆದು ಹೊಡೆದು ಸಾಕಾಗೋಯ್ತು. ಅದಕ್ಕೆ ನನ್ನ ತಂಗಿನೇ ಹೊಡ್ಕೊಳ್ಳೋಣ. ಆಗಲ್ಲ ನನ್ನ ಗಾಡಿ ಹೊಡಿಯೋಕ್ಕೆ. ನೋಡಿ, ಬ್ಯಾಗ್ನು ತಗೊಂಡಿಲ್ಲ, ಹಂಗೆ ಸುಮ್ಮನೆ ನಿಂತವಳೆ. ಅಲ್ಲಿಗೆ ಹೋಗೋದು, ಅಲ್ಲಿಗೆ ಹೋಗೋವತ್ತಿಗೆ ಮತ್ತೆ ದನ ಕಟ್ಟಿ ಅಂತಿರೋದು. ಅದಿಡಿರಲ್ಲ ಫಸ್ಟು.
ಇವಾಗ ಅವಳನ್ನ ಟ್ರೈನ್ ಹತ್ತಿಸ್ಬಿಟ್ಟು ಇಲ್ಲೇ ಚನ್ನರಾಯಪಟ್ಟಣದಲ್ಲೇ ಗ್ರ್ಯಾಂಡ್ ಸೆಲೆಕ್ಷನ್ಗೆ ಬಂದಿದ್ದೀನಿ.
ಏಯ್, ಅವಳು ಹುಷಾರು.
ಒಂದು ಜೊತೆ ಶೂ ತೊಗೊಳ್ಳೋಣ ನನಗೆ ಅಂತ ಅಂದ್ಬಿಟ್ಟು, ಮತ್ತು ನನ್ನ ಮಗಳಿಗೂ ಕೂಡ ತೊಗೋಬೇಕಾಗಿತ್ತು.
ಇತ್ತೋ ಇಲ್ಲಿ ಬರೇ. ಏ, ಓಡಬೇಡ ಹಂಗೆ.
ಹಾಗಾಗಿ ಬಂದೆ ಇಲ್ಲಿ.
ಬರ್ತೀನಿ ತಡಿ, ಯಾರು ತಂದ್ರ ತಗೊಳ್ಳಿ.
ಫ್ರೆಂಡ್ಸ್, ಇವಾಗ ತೋಟದ ಹತ್ರ ಬಂದೆ. ಆಂಟಿ ನನಗೋಸ್ಕರ ಸೀಬಿಕಾಯಿ ಕೂತ್ಬಿಟ್ಟು ಇಟ್ಟವ್ರೆ. ಅಲ್ಲಿ ಇಲ್ಲಿ ಯಾರೋ ಹಾಕಿದ್ದಾರೆ ಅಲ್ಲಿ ಆ ಮರದಲ್ಲಿ. ಸಕ್ಕದಾಗಿರ್ತವೆ ಹಣ್ಣು. ನಾವು ಬೆಳಗಿನ ಅದನ್ನೇ ಮಾತಾಡ್ಕೊಂಡು ನಮ್ಮದ್ರಲ್ಲಿ ಕಿತ್ಕೊಂಡಾದ್ಮೇಲೆ ಅವ್ರಲ್ಲಿ ಬಿಟ್ಟೈತೆ ಇಲ್ವೋ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು. ಅಂದರೆ ಈ ಕಾಲದಲ್ಲಿ ಜಾಸ್ತಿ ಬಿಡಲ್ವಲ್ಲ, ಯಾವುದೋ ಒಂದೊಂದು ಮರ ಬಿಡೋದು. ಬಿಟ್ಟೈತಾ?
ಹ್ಞೂ, ಜಾಸ್ತಿ ಬಿಟ್ಟೈತೆ ಹೋದ.
ಜಾಸ್ತಿ ಬಿಟ್ಟೈತಾ? ಈಗ ಬೇಡ.
ಚೆನ್ನಾಗಿ ಸಿಹಿ ಆಗೈತೆ ನೋಡ್ಬೇಕಾರೆ.
ಇನ್ನೂ ದಪ್ಪ ಇದಾವಂತಿವು.
ಇನ್ನೂ ದಪ್ಪಗವು ಅವೆ, ದಪ್ಪಗಿರೋವು ಅವೆ.
ಸೌಮ್ಯಕ್ಕ, ಸೌಮ್ಯಕ್ಕ, ಹಾಯ್ ಸೌಮ್ಯಕ್ಕ. ನಾನು ವಿಡಿಯೋಸ್ ನೋಡ್ತಾ ಇದ್ರೆ ಸಂದೀಪು ಫ್ರೆಂಡು. ಸೌಮ್ಯಕ್ಕ ಅಂತ ಅಂದರೆ ನನ್ನ ತಂಗಿ ಫ್ರೆಂಡು, ಬೆಂಗಳೂರು. ಅವ್ರು ಹೇಳ್ತಾ ಇರ್ತಾರೆ, ನಿಮ್ಮ ಅಕ್ಕನೂರಿಗೆ ಹೋದರೆ ಮಾವಿನಕಾಯಿ, ಸೊಪ್ಪು, ಸೀಬಿಕಾಯಿ, ಶುಂಠಿ ಎಲ್ಲ ಕಿತ್ಕೊಬಾ ಅಂತ ಅಂದ್ಬಿಟ್ಟು. ನಾನು ಕಂಜೂಸ್ ಅಂತ ಏನು ಕೊಡಲ್ವಂತೆ, ಅದನ್ನೇ ಹೇಳಿ ಕಳ್ಸಿದ್ರಂತೆ.
ಅಯ್ಯೋ, ಅವರೇ ಬಂದಿದ್ರೆ ಎಲ್ಲ ಕಿತ್ಕೊಡ್ಬೋದಾಯ್ತು, ಬರ್ಬೇಕಿತ್ತು.
ಬರ್ಬೇಕಿತ್ತು, ರಜೆ ಇರ್ಲಿಲ್ವ ಇವಾಗ?
ಓ, ನಮಗೂ 4 ದಿವಸ ಬೇಜಾರು ಕಳ್ಬೋದಾಯ್ತು. ಅವ್ರು ಕೂತು ತೋಟದ ಕಡೆಗೆಲ್ಲ ಬಂದ್ರೆ ಎಳ್ಳೀರು ಮರ್ಕ ಐತಿ, ಎಳ್ಳೀರು ಕೆತ್ತಿ ಕುಡ್ಸೋಣ ಅಂತ ನಾನು ನೋಡಿದೆ, ಬರ್ನೇ ಅಲ್ವಲ್ಲ ಅವರು.
ನಾವು ಬೆಂಗ್ಳೂರಿಗೆ ಹೋದಾಗ ಅದನ್ನೇ ಹೇಳ್ಬಿಟ್ಟು ಬಂದಿದ್ದು, ನಮ್ಮ ಊರ ಕಡೆಗೆ ಬನ್ನಿ ಬಂದಾಗ ಅಂತ ಅಂದ್ಬಿಟ್ಟು.
ಹ್ಞೂ,
ನಮ್ಮ ಊರಲ್ಲಿ ನಿಮಗೆ ಮಾವಿನಕಾಯಿ, ಸೊಪ್ಪು ಏನು ಬೇಕು ಎಲ್ಲನೂ ಕಿತ್ಕೊಡ್ತೀವಿ, ತಗೊಂಡೋಗಿರಂತೆ ಅಂತ ಅಂದ್ಬಿಟ್ಟು ಹೇಳಿದ್ದು. ಬಂದಿಲ್ಲ.
ಸದ್ಯಕ್ಕೆ ಮಾವಿನಕಾಯಿ ಕೊಟ್ಟು ಕಳ್ಸಿದೀವಿ.
ಯುಗಾದಿ ಹಬ್ಬಕ್ಕೂ ಕರೆದಿದ್ದೋ, ಯುಗಾದಿ ಹಬ್ಬಕ್ಕೂ ಬಂದಿಲ್ಲ. ನಿಮ್ಮ ಅಕ್ಕ ಕಂಜೂಸು, ಬೇಕಾದ್ರೆ ಅದನ್ನು ಕೊಡಲ್ಲ ಅಂತ. ಕಂಜೂಸ ನಾನು?
ಇಲ್ಲ ಕಣ, ಕಂಜೂಸ ಬೇರೆಯವ್ರಿಗೆ ಹೆಂಗ ಗೊತ್ತಿಲ್ಲ ಕಣ್ರವ, ನನಗೆ ಮಾತ್ರ ಕಂಜೂಸ ಅಲ್ಲ, ನೋಡ್ತೀನಿ.
ಸುಮ್ಮನೆ ಹೇಳೋದಷ್ಟೇ ಅವಳು, ತಿಕ್ಲಿ ಅವಳು ಸೌಮ್ಯಕ್ಕ.
ಚೆನ್ನಾಯ್ತಾ ಸೀಪಿಕಾಯಿ? ಸ್ವೀಟ್ ಆಯ್ತಾ?
ಹೋಯ್ತೀನಿ, ದನ ಕಟ್ಬತ್ತೀನಿ ಒಂದ್ಸಲ. ಫ್ರೆಂಡ್ಸ್, ಇವಾಗ ತೋಟದಿಂದ ದನ ಎಲ್ಲ ಕಟ್ಟೆ ಹಾಕಿ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಮಲ್ಲಿಗೆ ಹೂವು ಬಿಟ್ಟಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಮೊಗ್ಗು. ಅದಕ್ಕೆ ಕುಯ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕುಯ್ಕೊತಾ ಇದ್ದೀವಿ. ನಂಗೆ ಮೊಗ್ಗಿಷ್ಟ, ಮಲ್ಲಿಗೆ ಹೂವು ಅಂದರೆ ನನ್ನ ಫೇವ್ರೇಟ್. ನೋಡಿ, ಇಲ್ಲೆಲ್ಲ ಐತೆ ಗಿಡ, ಇಲ್ಲೆಲ್ಲ ಚಿಕ್ಕ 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 ಚಿಕ್ಕದೈತೆ. ಇಲ್ಲಿ.
ಯಾಕಂದಿ ಯಾಕಂದಿ
ಅದೆತ್ತಿ.
ಇದ
ಹ್ಞೂ, ಅಲ್ಲೇ ಇಲ್ವಾ ಆ ಕಡೆ?
ಕಾಣಕಲ್ ಕಣ್ಣು ಹೇಳ್ಬೇಕವ ಅಮ್ಮಂಗ ನೀನು. ಕಣ್ಣು ಕಾಣಕಲ್ಲ ಅವಳಿಗೆ.
ಕಾಣಕ್ಕಲ್ ಕಂಬಿಡವ, ಕಾಣಕ್ಕಲ್ಲ. ನನ್ನ ಫೇವ್ರೇಟು, ನನ್ನ ಫೇವ್ರೇಟ್ ಮಲ್ಲಿಗೆ ಹೂವು.
ಶಾಂತ ಕೊಟ್ಟು ಇದೇ ಎಷ್ಟು ದಾಯಿ.
ಬಿತ್ತು.
ಅಯ್ಯೋ, ಎಂತರ ನಾವು ನೆಲ ಬಗ್ತಾಗೇನ
ತಳಿ ಜೋಬ್ಳಿಗೆ ಹಾಕಿ.
ಕೊಡಿಲ್ಲಿ ಇದಿಲ್ವಾ ವೇಲು?
ಓಕೆ ಫ್ರೆಂಡ್ಸ್, ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲೇ ತೋಟದ ಹತ್ರನೇ ಎಂಡ್ ಮಾಡ್ತಾ ಇದ್ದೀನಿ.
ಬರುವಾಗಲೇ ಒಂದೊಂದು ಎರಡು ಕವರ್ ಇಟ್ಕೊಂಡ್ ಬರ್ಬೇಕು.
ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ.
ಹೊಲ್ತ ಏನಾರ ಸಿಗ್ತಾ ಇರ್ತವೆ ತಗೊಂಡೋಗಕ್ಕೆ.
ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.
ಒಂದೆಯಾ?
ಆದರೂ ಅದು ಒಂದೇ.
ನೋಡಬೇಕು ಅನ್ಸುತ್ತೆ.